ನಮಸ್ತೆ ಸ್ನೇಹಿತರೆ, ಮಾಘಪುರಾಣ ಅಧ್ಯಾಯ ಆರು. ಪ್ರಾಚೀನ ಕಾಲದಲ್ಲಿ ಸತ್ಯಯುಗದ ಮಹಾ ನಿಷೇಧವಾದ ಹೇಮಕುಂಡಲ ನಗರದಲ್ಲಿ ಕುಬೇರನಂತಹ ವೈಶ್ಯನೊಬ್ಬ ವಾಸಿಸುತ್ತಿದ್ದ. ಅವನು ಒಳ್ಳೆಯ ವ್ಯಕ್ತಿ, ಸತ್ಕರ್ಮಗಳ ಭಕ್ತ ಭಕ್ತ ಅಗ್ನಿ ಮತ್ತು ಬ್ರಾಹ್ಮಣರ ಆರಾಧಕ ಮತ್ತು ರೈತ. ಅವನು ಹಸುಗಳು, ಕುದುರೆಗಳು ಮತ್ತು ಎಮ್ಮೆಗಳನ್ನು ಸಾಕುತ್ತಿದ್ದನು. ಅವನು ಹಾಲು, ಮೊಸರು, ಮಜ್ಜಿಗೆ, ಹಸುವಿನ ಸಗಣಿ, ಹುಲ್ಲು, ಬೆಲ್ಲ ಮತ್ತು ಸಕ್ಕರೆಯನ್ನು ಇತರ ವಸ್ತುಗಳ ಜೊತೆಗೆ ಮಾರಾಟ ಮಾಡಿದನು ಮತ್ತು ಹೀಗೆ ಬಹಳಷ್ಟು ಸಂಪತ್ತನ್ನು ಸಂಗ್ರಹಿಸಿದನು. ಅವನು ವಯಸ್ಸಾದಾಗ ಸಾವು ಹತ್ತಿರದಲ್ಲಿದೆ ಎಂದು ಅರಿತುಕೊಂಡು ಧಾರ್ಮಿಕ ಕೆಲಸವನ್ನು ಪ್ರಾರಂಭಿಸಿದನು. ಅವನು ವಿಷ್ಣುವಿಗೆ ದೇವಾಲಯವನ್ನು ನಿರ್ಮಿಸಿದನು. ಅವನು ಬಾವಿಗಳು, ಕೊಳಗಳು, ಬಡ್ಡಿ, ಮಾವು, ಅರಳಿ ಮುಂತಾದ ಮರಗಳನ್ನು ಮತ್ತು ಸುಂದರವಾದ ಉದ್ಯಾನಗಳನ್ನು ನೆಟ್ಟನು. ಅವನು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಪೂಜೆ ಸಲ್ಲಿಸಿದನು ಮತ್ತು ಹಳ್ಳಿಯ ಸುತ್ತಲೂ ನೀರಿನ ಕಾರಂಜಿಗಳನ್ನು ಸ್ಥಾಪಿಸಿದನು. ಅವನು ತನ್ನ ಜೀವನದುದ್ದಕ್ಕೂ ಮಾಡಿದ ಎಲ್ಲ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಂಡನು. ಹೀಗೆ ಅವನಿಗೆ ಇಬ್ಬರು ಗಂಡು ಮಕ್ಕಳು ಜನಿಸಿದರು. ಅವರಿಗೆ ಅವನು ಕುಂದಲ ಮತ್ತು ವಿಕುಂದಲ ಎಂದು ಹೆಸರಿಸಿದನು. ಇಬ್ಬರು ಹುಡುಗರು ಪ್ರೌಢಾವಸ್ಥೆಗೆ ಬಂದಾಗ ಹೇಮಕುಂಡಲ ವೈಶ್ಯನು ಮನೆಯ ಎಲ್ಲ ಕರ್ತವ್ಯಗಳನ್ನು ಅವನಿಗೆ ಒಪ್ಪಿಸಿ ತಪಸ್ಸು ಮಾಡಲು ಕಾಡಿಗೆ ಹೋದನು. ಅಲ್ಲಿ ವಿಷ್ಣುವಿನ ಆರಾಧನೆಯಲ್ಲಿ ತನ್ನ ದೇಹವನ್ನು ಶುದ್ಧೀಕರಿಸುವ ಮೂಲಕ ಅವನು ಅಂತಿಮವಾಗಿ ವಿಷ್ಣುವಿನ ನಿವಾಸವನ್ನು ಪಡೆದನು. ಅವನ ಇಬ್ಬರು ಪುತ್ರರು ಲಕ್ಷ್ಮಿಯ ಪ್ರೀತಿಯನ್ನು ಪಡೆದ ನಂತರ ಉದಾತ್ತ ಅನ್ವೇಷಣೆಗಳನ್ನು ಕೈಗೊಂಡರು. ವೇಶ್ಯೆಯಾದ ವೀಣಾ ಮತ್ತು ಬಜಲೇಕರ್ ಆಡುತ್ತಾ ಮತ್ತು ವೇಶ್ಯೆಯರೊಂದಿಗೆ ಸುತ್ತಾಡುತ್ತಾ ಇದ್ದರು. ಉತ್ತಮವಾದ ಬಟ್ಟೆಗಳನ್ನು ಧರಿಸಿ ಮತ್ತು ಸುಗಂಧ ದ್ರವ್ಯದ ಎಣ್ಣೆಯನ್ನು ಹಚ್ಚುತ್ತಾ ಅವರು ಕುಂಬಾರರು ಮತ್ತು ಸ್ವಯಂ ಶೈಲಿಯ ಪ್ರಾಣಿಗಳಿಂದ ಸುತ್ತುವರೆದ ಸುಂದರವಾದ ಮನೆಗಳಲ್ಲಿ ವಾಸಿಸುತ್ತಿದ್ದರು. ಹೀಗಾಗಿ ಮೇಲೆ ಬಿತ್ತಿದ ಬೀಜಗಳಂತೆ ಅವರು ತಮ್ಮ ಸಂಪತ್ತನ್ನು ದುಷ್ಟ ಕಾರ್ಯಗಳಲ್ಲಿ ವ್ಯರ್ಥ ಮಾಡಿದರು. ಅವರು ಎಂದಿಗೂ ಯಾವುದೇ ದೇವತೆಗೆ ಆಹಾರವನ್ನು ಅರ್ಪಿಸಲಿಲ್ಲ ಅಥವಾ ಅವರು ಎಂದಿಗೂ ಹರಿ, ದೇತ್ರ ಅಥವಾ ಬ್ರಹ್ಮನಿಗೆ ಸೇವೆ ಸಲ್ಲಿಸಲಿಲ್ಲ.
ಅಥವಾ ವಿಷ್ಣುವನ್ನು ಪೂಜಿಸಲಿಲ್ಲ. ಕೆಲವೇ ದಿನಗಳಲ್ಲಿ ಅವನ ಎಲ್ಲ ಸಂಪತ್ತು ಕಳೆದು ಹೋಯಿತು ಮತ್ತು ಅವನು ಬಡತನದಿಂದ ತುಂಬ ದುಃಖಿತನಾದನು. ಅವನ ಸಹೋದರರು, ನೀರು, ಸೇವಕರು ಮತ್ತು ಉತ್ಪನ್ನಗಳು ಎಲ್ಲವೂ ಅವನನ್ನು ತೊರೆದಾಗ ಅವನು ಕದಿಯಲು ಪ್ರಾರಂಭಿಸಿದನು ಮತ್ತು ರಾಜನಿಗೆ ಹೆದರಿ ನಗರವನ್ನು ತೊರೆದು ಹೊಲಗಳಲ್ಲಿ ದರೋಡೆಕೋರನೊಂದಿಗೆ ವಾಸಿಸುತ್ತಿದ್ದನು. ತನ್ನ ತೀಕ್ಷ್ಣವಾದ ಬಾಣಗಳಿಂದ ಜಿಂಕೆ ಮತ್ತು ಇತರ ಪರಭಕ್ಷಕಗಳಂತಹ ಕಾಡು ಪ್ರಾಣಿಗಳನ್ನು ಕೊಂದು ತಿನ್ನುತ್ತಿದ್ದನು. ಒಮ್ಮೆ ಈ ಪರ್ವತಗಳಲ್ಲಿ ಒಂದರಲ್ಲಿ ಒಂದು ಹಸುವನ್ನು ಸಿಂಹವು ಕೊಂದು ತಿಂದು ಹಾಕಿತು ಮತ್ತು ಇನ್ನೊಂದು ನದಿಗೆ ಹೋಯಿತು. ಅದು ಕಲೆಸ ಪಿಕಡೆಯ ವಿಷದಿಂದ ಸತ್ತು ಹೋಯಿತು. ನಂತರ ಯಮರಾಜನ ಸೇವಕರು ಅವರಿಬ್ಬರನ್ನು ಕಟ್ಟಿ ಯಮನ ಬಳಿಗೆ ಕರೆತಂದು, ಮಹಾರಾಜ, ಈ ಇಬ್ಬರು ಪಾಪಿಗಳಿಗೆ ನಿನ್ನ ಆದೇಶವೇನು ಎಂದು ಕೇಳಿದರು. ಇಲ್ಲಿಗೆ ಮಾಘಪುರಾಣ ಅಧ್ಯಾಯ ಆರು ಮುಕ್ತಾಯ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.